ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತಾನೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದುಷ್ಟಶಕ್ತಿ ತುಂಬ ಸಮಸ್ಯೆ ಆಗ್ತಾಯಿದೆಯಾ? ಅಂದರೆ ನಿಮ್ಮ ಮನೆ ಪ್ರಾಬ್ಲಮ್ ತುಂಬ ಇದೆಯಾ? ಒಟ್ಟಿನಲ್ಲಿ ನಿಮ್ಮ ಮನೆಗೆ ಬಂದು ಮನೆ ನೆಮ್ಮದಿ ಇಲ್ವಾ? ಕಷ್ಟ ಆಗ್ತಿದೆಯಾ? ಹೌದಾ? ಎಲ್ಲಿ ಹೋದರೂ ಕಷ್ಟ ಕಷ್ಟ ಕಷ್ಟ, ಹೌದಾ? ಒಟ್ಟಿನಲ್ಲಿ ನೀವು ಬೆಳಗ್ಗೆ ದುಡಿದು ಸಾಯಂಕಾಲ ಬಂದರೆ ನಮ್ಮ ಒಟ್ಟಿನಲ್ಲಿ ಮನೇಲಿ ನೆಮ್ಮದಿ ಇಲ್ಲ ನಿಮಗೆ, ಹೌದಾ? ಒಟ್ಟಿನಲ್ಲಿ ನಿಮ್ಮ ಮನೆ ವಾಮಾಚಾರ, ಹೌದಾ? ಅದೇ ಮಾಡಿಸಿರೋ ಒಂದು ರೂಪ ಕಂಡು ಬಂದಿದೆಯಾ? ನೀವೇನೂ ವರಿ ಮಾಡ್ಕೋಬೇಡಿ ವೀಕ್ಷಕರೇ. ನಾನು ಹೇಳೋ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ಮನೆಯ ಕಷ್ಟ ನಷ್ಟ ಎಲ್ಲ ಕೇವಲ 3 ದಿವಸದಲ್ಲಿ ತೊಲಗಿ ಹೋಗುತ್ತೆ ವೀಕ್ಷಕರೇ. 3 ದಿನದ ನಂತರ ನೀವು ಆಸ್ತಿ ಐಶ್ವರ್ಯ ಅಂತಸ್ತರಾಗಿರಬೇಕು, ಹೌದಾ? ಒಟ್ಟಿನಲ್ಲಿ ಮನೆಯಲ್ಲಿ ಯಾವುದೇ ಒಂದು ಕಷ್ಟ ನಷ್ಟ ಬರಬಾರ್ದು, ಹೌದಾ? ಈ ವಿಡಿಯೋ ಮೂಲಕ ಹೇಗೆ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಒಂದು ದಾರ ವೀಕ್ಷಕರೇ, ದಾರದ ಒಳಗಡೆ ಒಂದು ನಿಮಗೆ ಮೆಣಸಿನಕಾಯಿ ಗೊತ್ತಾ? ಅಂದರೆ ಕೆಂಪು ಮೆಣಸಿನಕಾಯಿ ಡಿಸ್ಪ್ಲೇಲಿ ಕಾಣ್ತಿರ್ಬೋದು ನಿಮಗೆ, ಹೌದಾ? ಎಷ್ಟು ಮೆಣಸಿನಕಾಯಿ ಇದೆ? 1 2 3 4 5 6 7 7 ಮೆಣಸಿನಕಾಯಿ. ಅದರ ಕೆಳಗಡೆ ಲಿಂಬೆಹಣ್ಣು ಅದರಲ್ಲಿ ಕಾಣಿಸ್ತಾ ಇಲ್ಲ. ಲಿಂಬೆಹಣ್ಣು ಮತ್ತು 7 ಕೆಂಪು ಮೆಣಸಿನಕಾಯಿ. ಕೆಂಪು ಮೆಣಸಿನಕಾಯಿಗೆ ಹಗ್ಗ ಅಂದರೆ ಸ್ವಲ್ಪ ದಾರವನ್ನು ಹಾಕಿ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕು ವೀಕ್ಷಕರೇ. ಕಟ್ಟಿಬಿಟ್ಟು ವೀಕ್ಷಕರೇ, ನೀವು ದಿನಾಲೂ ಬೆಳಗ್ಗೆ ಸ್ನಾನ ಮಾಡಿ 7 ಗಂಟೆಗೆ ಎದ್ದು ಅದಕ್ಕೆ ಮೊದಲು ನಿಮ್ಮ ಮನೆ ದೇವರನ್ನ ಪೂಜೆ ಮಾಡ್ತಿರೋ ಗೊತ್ತಿಲ್ವಾ? ಒಟ್ಟಿನಲ್ಲಿ ಅದಕ್ಕೆ ದಿನ ಪೂಜೆ ಮಾಡಬೇಕು ನಿಮ್ಮ ಮನೆ ದೇವರ ಹೆಸರನ್ನು ಮನಸ್ಸಿನಲ್ಲಿ ಇಟ್ಕೊಂಡು. ಇದೇ ರೀತಿ 3 ದಿನ ನಿಮ್ಮ ಮನೆ ದೇವರ ಎದ್ದು ನಿಮ್ಮ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ಇದಕ್ಕೆ ಪೂಜೆ ಮಾಡಿದ ವೀಕ್ಷಕರೇ, 3 ದಿವಸದಲ್ಲಿ ನಿಮ್ಮ ಕಷ್ಟ ನಷ್ಟ, ಹೌದಾ? ಕೇವಲ 3 ದಿವಸದಲ್ಲಿ ನಿಮ್ಮ ಕಷ್ಟ ನಷ್ಟ ಅನ್ನೋದು ಮನೆ ಬಾಗಿಲಿಂದ ಆಚೆ ಹೋಗುತ್ತೆ ವೀಕ್ಷಕರೇ. ಮುಂದೆ ನಿಮ್ಮ ಜೀವನದಲ್ಲಿ ಸಂತೋಷವಾಗಿರಬಹುದು, ಹೌದಾ? ನಿಮ್ಮ ಮುಂದೆ ಸಂತೋಷವಾಗಂದರೆ ಹೇಗಿರಬೇಕು ನೀವು ಅಷ್ಟೇ ಇಲ್ಲ, ಮುಂದೆ ನೀವು ಮಕ್ಕಳು ಕೂಡ ಇರಬೇಕು ಅಂತ ಹೇಳಿ ಮುಂದೆ ಅವ್ರಿಗೂ ಕಷ್ಟ ಆಗಬಾರ್ದು, ಆಯಿತಾ? ಹೌದಾ? ಈ ರೀತಿ ಇದೊಂದು ತಂತ್ರ ವೀಕ್ಷಕರೇ, 3 ದಿನ ಮಾಡಿ ವೀಕ್ಷಕರೇ. ನಾನು ಹೇಳಿದಂತೆ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನಷ್ಟ ಕಷ್ಟ, ಒಟ್ಟಿನಲ್ಲಿ ವಾಮಾಚಾರ ವಿಷಯ ಆಗಿರ್ಬೋದು ಅಥವಾ ಮಾಡಿಸಿದ ವಿಷಯ ನಿಮ್ಮ ಮನೆಗೆ ತುಂಬ ತೊಂದರೆ ಆಗ್ತಾಯಿದೆ, ಹೌದಾ? ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಲಿಂಬೆಹಣ್ಣು ಎಸೆದಿರ್ಬೋದು, ಮೊಟ್ಟೆ ಎಸೆದಿರ್ಬೋದು, ಅದೇನೂ ಆಗಲ್ಲ, ಆಯಿತಾ?
ನಾನು ಹೇಳೋ ಇಷ್ಟೆಲ್ಲ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ವೀಕ್ಷಕರೇ, ಕೆಳಗಡೆ ಒಂದು ಸಮಸ್ಯೆ ಇದೆ ವೀಕ್ಷಕರೇ. ಪಂಡಿತ್ ಅಭಿನಂದ್ ಭಟ್ ಗುರುಜಿ ಇವರ ಮೊಬೈಲ್ ನಂಬರ್ 9886519450. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಬೇಗನೆ ಸಾಲ್ವ್ ಮಾಡ್ಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಹೌದಾ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಹೌದಾ, ಇನ್ನು ಹಲವು ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದು ಹೋಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.